ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ಇವತ್ತು ರಾಜ್ಯದಲ್ಲಿ ಹೊಸ ಬಾಂಬನ್ನು ಸಿಡಿಸಿದ್ದಾರೆ. ಅಂದರೆ ಇಡೀ ದೇಶ, ರಾಷ್ಟ್ರ, ರಾಜ್ಯ ಮತ್ತು ರಾಜಕೀಯದಲ್ಲಿ ಒಂದು ಹೊಸ ಚರ್ಚೆಗೆ ನಾಂದಿ ಹಾಡಿದ್ದಾರೆ. ಏನು ಅಂದರೆ, ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಇದು ಭಾಳ ದಿನ ಉಳಿಯೋದಿಲ್ಲ, ಮಹಾರಾಷ್ಟ್ರ ಮಾದರಿಯ ಕಾಂಗ್ರೆಸ್ ಆಡ ಮಹಾರಾಷ್ಟ್ರ ಮಾದರಿಯ ಆಡಳಿತ ಬರುತ್ತೆ ಅಂತ. ಅಂದರೆ ಆಪರೇಷನ್ ಕಮಲ ಆಗತ್ತೆ, ಇದು ಮಹಾ ಮಾದರಿ ಆಗತ್ತೆ, ನಾಥ್ ಮಾದರಿ ಆಗತ್ತೆ. ನಾಥ್ ಅಂದರೆ ಏಕನಾಥ್ ಅವರೇನು ಮಾಡಿದ್ರಲ್ಲ ಶಿಂದೆ ಅವರು, ಯಾವ ಪಕ್ಷದಿಂದ ಬಂದು ಅವರೇ ಅವ್ರದೇ ಎಲ್ಲ ಪಕ್ಷ ತಗೊಂಡು ಒಂದು ಮೂವತ್ತೊಂಬತ್ತು ಜನ ತಗೊಂಡು ಬಿ ಜೆ ಪಿ ಒಟ್ಟಿಗೆ ಸೇರಿಕೊಂಡು ಸರ್ಕಾರ ರಚನೆ ಮಾಡಿದ್ರಲ್ಲ, ಅಜಿತ್ ಪವಾರ್ ಅವ್ರನ್ನ ಕರ್ಕೊಂಡು, ಸೊ ಹಂಗಾಗತ್ತೆ ಅಂತ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಕೂಡ ಕರ್ನಾಟಕದಲ್ಲಿ ಆಗತ್ತೆ ಅನ್ನೋದನ್ನು ಹೇಳಿದ್ದಾರೆ. ಹೀಗಾಗಿ ಈಗ ಲೋಕಸಭೆ ಚುನಾವಣೆ ಚರ್ಚೆ ನಡೆದಿತ್ತು ಇದುವರೆಗೆ. ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಎಷ್ಟು ಬರ್ತವೆ, ಏನು ಬರ್ತವೆ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಈ ಲೆಕ್ಕಾಚಾರ ಇತ್ತು. ಆದರೆ ಇವತ್ತು ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ಹೇಳಿದ್ರಿಂದ, ಏನು ಸಿಡಿಸಿದ ಬಾಂಬಿನಿಂದ ರಾಜ್ಯ ಬಿ ಜೆ ಪಿಯಲ್ಲಿ ಕಾಂಗ್ರೆಸ್ನಲ್ಲಿ ಒಬ್ರಿಗೊಬ್ಬರು ನೋಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನು ಅಂದರೆ ಅವ್ರು ಹೇಳಿದ್ದಾರೆ, ಇಲ್ಲಿ ಕೂಡ ಆಪರೇಷನ್ ಕಮಲ ಆಗತ್ತೆ, ಮಹಾರಾಷ್ಟ್ರ ಮಾದರಿಯ ಸರ್ಕಾರ ಆಗತ್ತೆ, ಕಾಂಗ್ರೆಸ್ ಈಗಿನ ಕಾಂಗ್ರೆಸ್ ಪರಿಪೂರ್ಣ ಕಾಂಗ್ರೆಸ್ ಆಡಳಿತ ಉಳಿಯಲ್ಲ. ಸೊ ಇದಕ್ಕೆ ನಾಥ್ ಮಾದರಿ ಆಗತ್ತೆ, ಮಹಾರಾಷ್ಟ್ರ ಸರ್ಕಾರ ಮಾದರಿ ಆಗತ್ತೆ. ಸೊ ಹೀಗಾಗಿ ನಾನು ಕೂಡ ಒಂದು ಕರ್ನಾಟಕದ ಕಾರ್ಯಕ್ರಮದಲ್ಲಿ ಹೋಗಿದ್ದೆ. ಆ ಸಂದರ್ಭದಲ್ಲಿ ನನಗೂ ಕೇಳಿದರು, ನಾನು ಸಪೋರ್ಟ್ ಮಾಡ್ತೀನಿ ಅಂದೆ. ಯಾವ ರೀತಿ ಯಾವ ರೀತಿ ಮಾಡಬೇಕು ಅಂತ ಕೇಳಿದೆ. ನಾಥ್ ಸರ್ಕಾರ ಹೇಗೆ ಬಂತು ಹಾಗೆ ಆಗಬೇಕು ಅಂತ, ನಾಥ್ ಮಾದರಿ ಆಗಬೇಕು ಅಂದರೆ ಏಕನಾಥ್ ಶಿಂದೆ ಅವರ ಮಾದರಿ ರೀತಿಯಲ್ಲಿ ಮಹಾರಾಷ್ಟ್ರದ ಏನು ಸರ್ಕಾರ ರಚನೆ ಆಯಿತು ಅದು ಇಲ್ಲಿ ಕೂಡ ಆಗಬೇಕು ಅಂತ. ಹಾಗಾಗಿ ಇವತ್ತು ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಇಡೀ ರಾಜ್ಯ ರಾಜಕೀಯ ವಲಯದಲ್ಲಿ ಬಹಳಷ್ಟು ಎಲ್ಲರೂ ಒಂಥರ ಏನು ಅಂದರೆ ಸಿಡಿಲು ಗುಡುಗು ಸಿಡಿಸಿದಂಗೆ ಇದು. ಯಾಕಂದರೆ ಒಂದು ಸ್ಥಿರ ಸರ್ಕಾರ ಇದೆ, ನೂರ ಮೂವತ್ತೈದು ಸೀಟು ಕಾಂಗ್ರೆಸ್ಸು ಪ್ಲಸ್ ಪಕ್ಷೇತರ ಅವರು ಸಪೋರ್ಟ್ ಕೊಟ್ಟಿದ್ದಾರೆ, ನೂರ ಮೂವತ್ತಾರು ಜನ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನೀವು ಸರ್ಕಾರನ ಅದನ್ನು ಉರುಳಿಸ್ತೇನೆ, ಆಪರೇಷನ್ ಕಮಲ ಮಾಡುತ್ತೇನೆ, ಮಹಾರಾಷ್ಟ್ರ ಮಾದರಿಯ ಸರ್ಕಾರ ಆಗತ್ತೆ, ಬಿ ಜೆ ಪಿ ಮತ್ತೆ ನೇತೃತ್ವದ ಆಡಳಿತ ಬರುತ್ತೆ ಅಂದರೆ ಎಷ್ಟು ಜನ ಬರಬೇಕು? ನೂರ ಮೂವತ್ತೈದರಲ್ಲಿ at least two third majority ಹೊರಗೆ ಬರಬೇಕು. ಅಂದರೆ ಐವತ್ತೈದರಿಂದ ಐವತ್ತೆಂಟು ಜನ ಶಾಸಕರು ಹೊರಗೆ ಬರಬೇಕು, ಸಪೋರ್ಟ್ ಮಾಡಬೇಕು, ಅವಾಗ ಅವ್ರು ಸೇರ್ಕೊಳ್ಬೇಕು. ಆ ರೀತಿಯಲ್ಲಿ ಒಂದು ಸರ್ಕಾರ ರಚನೆ ಆಗಬೇಕು ಅಂದ್ರೆ ಅಷ್ಟು ಸರಳನ? ಅಷ್ಟು ಜನ ಅರವತ್ತು ಶಾಸಕರು ಬರ್ಲಿಕ್ಕಾಗತ್ತಾ? ಹಾಗಾದರೆ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಅಜಿತ್ ಪವಾರ್ ಆಗ್ಲಿಕ್ಕೆ ಯಾರು ಸಾಧ್ಯತೆ ಇದೆ? ಯಾರು ಮಾಡ್ಬೋದು ಅದನ್ನು? ಈಗಾಗಲೇ ಅನೇಕ ಯಾವತ್ತು ಎರಡು ಸಾವಿರದ ಹದಿಮೂರು ಇಪ್ಪತ್ತ್ಮೂರರಲ್ಲಿ ಏನು ಸಾರ್ವಜನಿಕ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಅವತ್ತಿನಿಂದ ಅವತ್ತೇನು ಬಹುಮತದ ನಿಚ್ಚಳ ಬಹುಮತದಿಂದ ಕಾಂಗ್ರೆಸ್ ಸರ್ಕಾರ ಬಂತು ನೂರ ಮೂವತ್ತೈದು ಸೀಟ್ನಿಂದ, ಅವತ್ತಿನಿಂದ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಈ ಸರ್ಕಾರ ಬೀಳುತ್ತೆ, ಈ ಸರ್ಕಾರ ಬೀಳುತ್ತೆ, ನಾವು B J P operation Kamala ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ನೋ ಡೌಟು, ಸರ್ಕಾರ ನಮ್ಮದೇ. ಹೀಗೆ ಅವರು ಇವ್ರಿಗೆ ಹೇಳೋದು, ಇವರು ಅವ್ರಿಗೆ ಹೇಳೋದು, ಯಾವ ರೀತಿ ಲೆಕ್ಕಾಚಾರ ಇದು, ಯಾವ ಸ್ಟ್ರಾಟಜಿ ಇದೆ ಇಲ್ಲಿ, ಆ ಸ್ಟ್ರಾಟಜಿ ಯಾವುದು ಅನ್ನೋದಕ್ಕೆ ಉತ್ತರ ಕೊಟ್ಟಿದ್ದು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು. ಮಹಾರಾಷ್ಟ್ರ ಮಾದರಿ ಆ ರೀತಿ ಇಲ್ಲಿ ಆಗತ್ತೆ. ಸೊ ಅದರಿಂದ ಇಲ್ಲಿ ನಾನು ಕರ್ನಾಟಕ ಹೋಗಿದ್ದೆ, ಇದನ್ನು ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಅದೊಂದು ಮಹಾರಾಷ್ಟ್ರದಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರು ಹೇಳಿದ್ದಾರೆ, ನಾನು ಕರ್ನಾಟಕ ಹೋಗಿದ್ದೆ, ಅಲ್ಲಿ ಕೇಳಿದರು, ಹಿಂಗಾಯಿತು, ನಾನು ಈ ರೀತಿ ಹೇಳಿದೆ, ಯಾವ ರೀತಿ ನಿಮ್ಗೆ ಹೆಲ್ಪ್ ಮಾಡಬೇಕು ಅಂತ ಕೇಳಿದೆ, ನಾರ್ತ್ ಮಾದರಿ ರೀತಿಯಲ್ಲಿ ನಮ್ಮ ಸರ್ಕಾರ ಇಲ್ಲಿ ಬರಬೇಕು ಅಂತ ಬಿ ಜೆ ಪಿ ಅವರು ಕೇಳಿದರು, ನಾನು ಎಸ್ ಅಂದಿದ್ದೇನೆ, ಮಾಡೋಣ ಅಂದಿದ್ದೇನೆ, ಇದು ಆಗತ್ತೆ, ಪ್ರಯತ್ನ ಮಾಡೋಣ ಅಂತ. ಹೆಂಗೆ ಇದೆಲ್ಲ ಏನು ಅಂದರೆ ಒಂದು ಸ್ಥಿರ ಸರ್ಕಾರವನ್ನು ಬೀಳಿಸ್ಲಿಕ್ಕೆ ಯಾವ್ಯಾವ ಲೆಕ್ಕಾಚಾರವನ್ನು ಹಾಕ್ತಾರೆ. ಅದಕ್ಕೆ ಇವತ್ತು ಕೌಂಟರ್ ಕೊಟ್ಟರು ಯಾರು, ಸಿದ್ದರಾಮಯ್ಯನವರು ಮೀಡಿಯಾದವರಿಗೆ ಒಂದು ಕೌಂಟರ್ ಕೊಟ್ಟಿದ್ದಾರೆ, ಸಿ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರಿಗೆ. ಇದೆಲ್ಲ ನಡೆಯಲ್ಲ, ನಮ್ಮ ಶಾಸಕರು ಬಿಟ್ಟಿ ಬಿದ್ದಿಲ್ಲ, ಶಾಸಕರು ಖರೀದಿ ಮಾಡೋಕೆ ಆಗೋದಿಲ್ಲ, ಯಾಕಂದ್ರೆ ಅವ್ರು ಮಾರಾಟ ಆಗೋದಿಲ್ಲ, ನಮ್ಮದು ಸ್ಥಿರ ಸರ್ಕಾರ ಇದೆ, ಭದ್ರ ಸರ್ಕಾರ ಇದೆ, B J P operation Kamala ಆಟ ನಡೆಯಲ್ಲ, ಇನ್ನು ಇವರು ಇಡೀ ವರ್ಷ ಉದ್ದಕ್ಕೂ ಮಾಡಿಕೊಂಡು ಬಂದಿದ್ದಾರೆ, ಆದರೆ ಇನ್ನು ಮುಂದೆ ನಡೆಯಲ್ಲ, ಅವ್ರು ಹೇಳ್ತಾನೆ ಇದ್ದಾರೆ, ಅದು ಆಗೋದಿಲ್ಲ. ಏನಾಗತ್ತೆ ಅಂದರೆ ಇದರ ಬದಲಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬರುತ್ತೆ ಅಂತ ಹೇಳಿದ್ದಾರೆ. ಅವ್ರು ಏನು ಮಾತಾಡಿದ್ದಾರೆ ಮುಖ್ಯಮಂತ್ರಿಗಳು ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ.
ಸರ್, ಈಗ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನ ಆಗತ್ತೆ, ಮಹಾರಾಷ್ಟ್ರದಲ್ಲಿ ಯಾವ ಮಾದರಿಯಲ್ಲಿ ಆಪರೇಷನ್ ಕಮಲ ಆಯ್ತು ಅದೇ ಮಾದರಿಯಲ್ಲಿ ಶಿಂದೆ ಮಾಡಲ್ ತರನೇ ಆಗುತ್ತೆ ಅನ್ನೋ ತರ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಶಿಂದೆ ಶಿಂದೆ ಮಾಡೆಲ್ ಸರ್, ಶಿಂದೆ ಮಾಡೆಲ್ ಅಲ್ಲಿ ಸರ್ಕಾರ ತೆಗೆಯೋದಾದ್ರೆ ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿದೀನಿ ಅಂತ, ಸಹಕಾರ ಕೊಡ್ತೀನಿ ಅಂತ ಹೇಳಿದೀನಿ ನಾನು ಕೂಡ ಅಂತ ಹೇಳಿದ್ದಾರೆ ಸರ್ ಏಕನಾಥ್ ಶಿಂದೆ ಅವರು.
ಆ ಯಾರು ಈಗ ಅವರು ಭ್ರಮೆ ಅವ್ರಿಗೆ, ಅದು ಹಗಲು ಕನಸು. ಯಾವ ಕಾರಣಕ್ಕೂ ಕೂಡ ನಮ್ಮ ಸರ್ಕಾರವನ್ನ ಅವರು ಆಪರೇಷನ್ ಕಮಲ ಮಾಡಿ ಮಹಾರಾಷ್ಟ್ರದಲ್ಲಿ ಆದ ರೀತಿಯಲ್ಲಾಗಲಿ ಅಥವಾ ಕರ್ನಾಟಕದ ಆದ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವ್ರು ಪಾರ್ಲಿಮೆಂಟ್ನಲ್ಲೇ ಸೋಲ್ತಾ ಇದ್ದಾರೆ. ನಿಮ್ಗೆ ಗೊತ್ತದು, ಪಾರ್ಲಿಮೆಂಟ್ನಲ್ಲೇ ಈ ಸಾರಿ ಎನ್ ಡಿ ಎ ಸೋಲ್ತದೆ.
ಅಂತ ಪ್ರಯತ್ನ ನಡಿಬಹುದಾ? ಆಫ್ಟರ್ ಎಂ ಪಿ ಎಲೆಕ್ಷನ್ ಅಂತ ಪ್ರಯತ್ನ ನಡಿಬಹುದಾ?
ಆ
ಆ ಪ್ರಯತ್ನ ಅವ್ರು ಮಾಡಬಹುದಾ?
ಈಗ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ, ಇನ್ನೊಂದ್ಸಾರಿ ಯಾಕೆ ಪ್ರಯತ್ನ ಮಾಡಕ್ ಹೋಗ್ತಾರೆ? ಇಲ್ಲಿವರೆಗೆ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಲೇ ಇದ್ದಾರೆ, ವಿಫಲರಾಗ್ತಲೇ ಇದ್ದಾರೆ. ಪ್ರಯತ್ನ ಮಾಡ್ತಲೇ ಇದ್ದಾರೆ, ವಿಫಲರಾಗ್ತಲೇ ಇದ್ದಾರೆ. ಸಿ ನಮ್ಮ ಶಾಸಕರು ಈ ನನಗೆ ಇರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ಯಾರು ಕೂಡ ಮಾರಾಟ ಆಗಲಿಕ್ಕೆ ತಯಾರಾಗಿಲ್ಲ, ತಯಾರಿಲ್ಲ. ಮತ್ತೆ ಮಹಾರಾಷ್ಟ್ರದಲ್ಲಿ ಆದ ರೀತಿಯಲ್ಲಿ ಆಗಕ್ಕೂ ಕೂಡ ಸಾಧ್ಯತೆ ಇಲ್ಲ.
ಆಗ್ಬೋದಾ ಸರ್?
ಆ ಯಾಕೆ ಧ್ರುವೀಕರಣ ಆಗುತ್ತೆ?
ರಾಜಕೀಯ ಧ್ರುವೀಕರಣ.
ಯಾಕೆ?
ಯಾರಾದ್ರೂ ಅತ್ತ ಇತ್ತ ಬರೋರು ಸರ್, ಆ ಪಾರ್ಟಿಯಿಂದ ಬರೋರು.
ಈಗ I N D India, Congress ನೇತೃತ್ವದ ಇಂಡಿಯಾ ಈ ಸಾರಿ ಗೆಲ್ತದೆ. ನೇತೃತ್ವದ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಗೆದ್ದು ಸಾರಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ.
ವೀಕ್ಷಕರೇ, ಕೇಳಿದ್ರಲ್ಲ, ಸ್ಪಷ್ಟವಾಗಿ ಕೌಂಟರ್ ಕೊಟ್ಟಿದ್ದಾರೆ, ಇದು ಆಗುದಿಲ್ಲ. ಅದು ಯಾರ ಯಾರ ಜೊತೆಗಿದ್ದಾಗಿದು? K P C C president D K Shivakumar ಅವ್ರ ಪಕ್ಕದಲ್ಲೇ ಇದ್ದಾರೆ. ಅವರು ಮುಖ್ಯಮಂತ್ರಿ ಕನಸು ಕಂಡಿದ್ದಾರೆ, ನಾನು ಮುಖ್ಯಮಂತ್ರಿ ಆಗ್ಲೇಬೇಕು. ಅವರು ಪಕ್ಕಕ್ಕಿದ್ದಾರೆ, ಅವ್ರ ಎದುರಿಗೆ ಹೇಳಿದ್ದಾರೆ, ಏನು ಮಾರಾಟ ಆಗಲ್ಲ, ಆಪರೇಷನ್ ಕಮಲ ನಡೆಯಲ್ಲ. ಇವರು ಹೇಳ್ತಾನೆ ಇದ್ದಾರೆ, ಸಾಧ್ಯನೇ ಇಲ್ಲ. ಅದರ ಬದಲಾಗಿ ಕೇಂದ್ರದಲ್ಲಿ ಈ ಸಾರಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬರುತ್ತೆ, ಆವಾಗ ನೋಡಿ ನಾನು ಹೇಳ್ತೇನೆ. ಆಮೇಲೆ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಲೋಕಸಭೆಗೆ ಎಷ್ಟು ಬರಬೇಕು ಅಷ್ಟು ಬಂದೇ ಬರ್ತವೆ, ಅದನ್ನು ಹೇಳಿದ್ದಾರೆ. ಇವರ ಏನು ತಂತ್ರ ಕುತಂತ್ರ ರಾಜಕೀಯ ಆಟ, ಆಪರೇಷನ್ ಕಮಲ ಇವ್ಯಾವು ನಡೆಯಂಗಿಲ್ಲ. ನಮ್ಮ ಶಾಸಕರು ಮಾರಾಟಕ್ಕಿಲ್ಲ, ಇಲ್ಲಿ ಮಹಾರಾಷ್ಟ್ರ ಮಾದರಿ ಆಡಳಿತ ಬರಲ್ಲ, ಅಜಿತ್ ಪವಾರ್ ಇಲ್ಲಿ ಯಾರೂ ಇಲ್ಲ. ಆದರೆ ಪಕ್ಕಕ್ಕೆ ಡಿ ಕೆ ಶಿವಕುಮಾರ್ ಇದ್ದರು, ಅವತ್ತೇ ಹೇಳಿದರು ಅವರನ್ನು, ಅವರು ಮುಖ್ಯಮಂತ್ರಿ ಪೈಪೋಟಿ ನಡೆದಾಗ ಯಾರು ಹಾಕ್ತಾರೆ ಅಜಿತ್ ಕರ್ನಾಟಕದಲ್ಲಿ ಅಂತ. ಇವತ್ತು ಆ ಪ್ರಶ್ನೆ ಹುಟ್ಟು ಹಾಕಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಪಕ್ಕದಲ್ಲೇ ಇದ್ದರು K P C C president. ಈಗಾಗಲೇ ಹೊಂದಾಣಿಕೆ ಆಗಿದೆ, ಅವರು ಮೂವತ್ತು ತಿಂಗಳು, ಇವರು ಮೂವತ್ತು ತಿಂಗಳು, ಎರಡೂವರೆ ವರ್ಷ ಎರಡೂವರೆ ವರ್ಷ ಹಿಂಗೆಲ್ಲ ಆಗಿದೆ. ಮುಖ್ಯಮಂತ್ರಿ ಆಗುವಾಗ ಮುಂದೆ ಅದು ಅನಾಹುತ ಆಗತ್ತೆ, ಮಹಾರಾಷ್ಟ್ರ ಮಾದರಿಯ ಆಡಳಿತನ ಬರುತ್ತೆ ಅಂತ ಅವತ್ತೇ ಹೇಳಿದ್ದಾರೆ. ಒಂದು ವರ್ಷದ ಏನು ಚುನಾವಣೆ ಆಗಿ ಇವರು ಅಧಿಕಾರ ತಗೊಂಡ ತಕ್ಷಣವೇ ಅಲ್ಲಿಂದ ಸ್ಟಾರ್ಟ್ ಆಗಿದೆ. ಇವತ್ತು ಇದಕ್ಕೆ ಮತ್ತೆ ರೆಕ್ಕೆ ಪುಕ್ಕ ಬರುವಂತೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ಸ್ಪಷ್ಟವಾಗಿ ತಮ್ಮ ಭಾಷಣ ಮಾಡುವಾಗ ಹೇಳಿದ್ದಾರೆ, ಆಪರೇಷನ್ ಕಮಲ ಆಗುತ್ತೆ, ಮಹಾರಾಷ್ಟ್ರ ಮಾದರಿಯ ಆಡಳಿತ ಕರ್ನಾಟಕದಲ್ಲಿ ಬರುತ್ತೆ, ಬಿ ಜೆ ಪಿ ಮತ್ತೆ ಆಡಳಿತ ಹಿಡಿಯುತ್ತೆ, ಹಿಂಗೆಲ್ಲ ಹೇಳಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇದು ಸಾಧ್ಯನಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸಂವಿಧಾನದ ವ್ಯವಸ್ಥೆಯಲ್ಲಿ, ನೂ ಬಹುಮತದ ಸರ್ಕಾರದ ವ್ಯವಸ್ಥೆಯಲ್ಲಿ ಅವ್ರ ಕಚ್ಚಾಟ ಆಗಬೇಕು? ಅದು ಮೊನ್ನೆ ಹದಿನೈದು ಮಂದಿನ ತೆಗೆದು ಎರಡು ಸಾವಿರದ ಎಂಟರಲ್ಲಿ ಮಾಡಿದ್ರು, ಎರಡು ಸಾವಿರದ ಹದಿಮೂರು ಇವರು ಸರ್ಕಾರ ಬಂತು, ಎರಡು ಸಾವಿರದ ಹದಿನೆಂಟರಲ್ಲಿ ಅದಾಯಿತು, ಮೊನ್ನೆ ಮೊನ್ನೆ ಆಯಿತು. ಸೊ ಹೀಗಾಗಿ ಈಗೂ ಕೂಡ ಅದನ್ನೇ ಮಾಡ್ತಾರೆ ಬಿ ಜೆ ಪಿಯವರು, ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ನಿಚ್ಚಳ ಬಹುಮತದಿಂದ ಆರಿಸಿ ಬಂದು ಸರ್ಕಾರನ ಮಾಡೋದಿಲ್ಲ. ಇದೇ ರೀತಿ ಅವರು ಅಡ್ಡದಾರಿ ಹಿಡ್ಕೊಂಡೇ ಮಾಡಬೇಕು. ಈಗೂ ಅದನ್ನೇ ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ಕಾಣಿಸ್ತಾ ಇದ್ದಾರೆ. ಒಟ್ಟಾರೆ ಈ ಸ್ಥಿರ ಸರ್ಕಾರವನ್ನು ಅತಂತ್ರಗೊಳಿಸಬೇಕು, ಬಿ ಜೆ ಪಿ ನೇತೃತ್ವದ ಸರ್ಕಾರ ಮತ್ತೆ ಬರಬೇಕು ಅನ್ನುವಂಥ ಪ್ರಯತ್ನ ಅವರು. ಕಾಂಗ್ರೆಸ್ ಸರ್ಕಾರವನ್ನು ಉಳಿಸ್ಕೊಳ್ಬೇಕು, ಇಲ್ಲಿ ಅಜಿತ್ ಪವಾರ್ ಆಗೋಗ ಮಾಡಬಾರ್ದು, ಈ ರೀತಿ ಒಂದು ವ್ಯವಸ್ಥೆ ಕಾಂಗ್ರೆಸ್ನಲ್ಲಿ. ಸೊ ಹಾಗಾಗಿ ರಾಜಕಾರಣ ಯಾವತ್ತು ಏನಾಗುತ್ತೋ ಗೊತ್ತಿಲ್ಲ. ಅದಲ್ ಬದಲು ಕಂಚಲಿ ಬದಲು ಅಂತ ಹೇಳ್ತಾರಲ್ಲ, ಏನೇನು ಆಗುತ್ತೋ ಗೊತ್ತಿಲ್ಲ. ಇವತ್ತು ಶತ್ರು, ನಾಳೆ ಮಿತ್ರರು, ಇವತ್ತು ಇವತ್ತು ಮಿತ್ರರು, ನಾಳೆ ಶತ್ರು. ಅಧಿಕಾರದ ಲಾಲಸೆ, ವ್ಯಾಮೋಹ, ಆಸೆ ಅದು ಈಗಾಗಲೇ ಇಲ್ಲಿ ಇದೆ. ಈಗ ನಾನು ಮುಖ್ಯಮಂತ್ರಿ ಆಗ್ತೀನಿ, ನಾನು ಮುಖ್ಯಮಂತ್ರಿ ಆಗ್ತೀನಿ, ದಲಿತರ ಮುಖ್ಯಮಂತ್ರಿ ಮಾಡಬೇಕು, ಇವ್ರನ್ನ ಮಾಡಬೇಕು, ಲಿಂಗಾಯತರು ಮಾಡಬೇಕು, ಒಕ್ಕಲಿಗ ನಾನು ಡಿ ಕೆ ಶಿವಕುಮಾರ್, ನಾನು ನನ್ನ ನೇತೃತ್ವದಲ್ಲಿ ಸರ್ಕಾರ ಇವಷ್ಟು ಕಾಂಗ್ರೆಸ್ ಬಂದಿದೆ, ನನ್ನ ಮಾಡಬೇಕು. ಈಗ ಆಗಲೇ ಸಿದ್ದರಾಮಯ್ಯವರು ಈಗ ಎರಡನೇ ಬಾರಿ ಆಗಿದ್ರಿ, ಸಾಕು ಮುಗಿಸ್ರಿ, ನನಗೆ ಅವಕಾಶ ಕೊಡ್ರಿ. ಆಗದೇ ಇದ್ರೆ ಮತ್ತೆ ಏನಾಗುತ್ತೆ? ಅವಕಾಶಗಳು ಇಂಥವ್ರಿಗೆ ಸಿಗ್ತಾವೆ, ಅದನ್ನು ಕ್ಯಾಶ್ ಮಾಡ್ಕೊಳ್ಳುವಂಥ ರಾಜಕಾರಣ ಇರುತ್ತೆ. ಆ ಪ್ರೌಢಮೆಯಿಂದ ಇವತ್ತು ಏಕನಾಥ್ ಶಿಂದೆ ಅವರು ಹೇಳಿರ್ಬೋದು. ಆದರೆ ಅವರ ಮಾತು ಈಗ ರಾಜ್ಯ ರಾಜಕೀಯ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲಿ ಬಹಳಷ್ಟು ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿದೆ. ಈಗ ಎಲ್ಲರೂ ಕಾಂಗ್ರೆಸ್ನವರು ಈ ಕಾಂಗ್ರೆಸ್ ಶಾಸಕರನ್ನ ಹಿಡಿದಿಟ್ಕೊಳ್ಳುವಂಥ ಪರಿಸ್ಥಿತಿ ಅವರಿಗೆ ಬಹಳಷ್ಟು ಪಕ್ಷ ಹೈಕಮಾಂಡ್. ಈಗ ನೋಡಿ, ನಾಳೆ ಅಕಸ್ಮಾತ್ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ಕಾಂಗ್ರೆಸ್ಸಿಗೆ ಸೀಟ್ ಬರದೇ ಇದ್ದರೆ, ಎಲ್ಲೋ ಒಂದು ಐದಾರೋ ನಾಲ್ಕೈದೋ ಬಂದರೆ ಭಾಳಷ್ಟು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಪೆಟ್ಟು ಬೀಳುತ್ತೆ. ಇದ್ದ ಸಚಿವರನ್ನು ತೆಗೆಯುವಂಥದ್ದು, ನಿಗಮ ಮಂಡಳಿ ಅಧ್ಯಕ್ಷರು ತೆಗೆಯುವಂಥದ್ದು, ಬಹಳಷ್ಟು ಏನೇನೋ ಬದಲಾವಣೆ ಆಗತ್ತೆ. ಸೊ ಇದೆಲ್ಲ ಇಟ್ಕೊಂಡು ಬಹುತೇಕ ಏಕನಾಥ್ ಶಿಂದೆ ಅವರು ಹೇಳಿರ್ಬೋದು. ಆದರೆ ಇದಕ್ಕೆಲ್ಲ ಅಂತಿಮ ಅಂದರೆ ಆದಾಗಲೇ ಗೊತ್ತಾಗೋದು. ಸೊ ಅದು ಯಾವಾಗ ಆಗತ್ತೆ, ಏನಾಗತ್ತೆ ಕಾದು ನೋಡೋಣ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ ನಿಮ್ಮ ನಮಸ್ಕಾರ.